ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ಕಾರ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, ರೆನಾಲ್ಟ್ ಡಸ್ಟರಾ?
ಹೌದು, Renault Duster R X L optional ಗಾಡಿ ಸರ್, ಸಿಂಗಲ್ ಓನರ್ ಗಾಡಿ.
R X L optional ವೆಹಿಕಲ್ಲ?
ಹಾಂ, ಆಪ್ಷನಲ್ ವೆಹಿಕಲ್ ಅದು.
ಓಕೆ ಸರ್, ಏನೈತ್ರಿ ಮಾಡಲು?
ಹದಿಮೂರು ಮಾಡಲು.
ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಿ?
ಹೌದು.
ಓಕೆ ಸರ್, ತಾವು ಓನರ್ ಎಷ್ಟಾಗಿದ್ರಿ ಅಂದರೆ ಸಿಂಗಲ್ಲ?
ಸಿಂಗಲ್ ಓನರು.
ಓಕೆ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು, ತಗೊಳ್ಳೋರು ಸೆಕೆಂಡ್ ಓನರ್ ಆಗ್ತಾರೆ. ಇದ್ರಲ್ಲಿ ಏನಪ್ಪ ಅಂದರೆ ಎರಡು ಏರ್ ಬ್ಯಾಗು ಮತ್ತು ಮ್ಯಾಗ್ ವೀಲು ಮತ್ತು ಎ ಬಿ ಎಸ್ ಬರುತ್ತೆ ಇದರಲ್ಲಿ.
ಹ್ಞೂ ಓಕೆ.
ಇನ್ ಬಿಲ್ಟ್ ಸಿಸ್ಟಮ್ ಬರುತ್ತೆ.
ಹ್ಞೂ.
Full top end, fully loaded ಗಾಡಿ ಇದು.
Okay, full top end, fully loaded. ಇದಕ್ಕೆ ಏರ್ ಬ್ಯಾಗ್ ಕೂಡ ಬರುತ್ತೆ, ಎ ಬಿ ಎಸ್ ಕೂಡ ಬರುತ್ತೆ ವೆಹಿಕಲ್ಗೆ, ಹೌದಾ?
ಹೌದು, ಮ್ಯಾಗ್ ವೀಲು ಬರುತ್ತೆ.
ಮ್ಯಾಗ್ಲು ಐತ್ರಿ?
ಹಾಂ.
ಓಕೆ ಸರ್, ರನ್ನಿಂಗ್ ಎಲ್ಲ ಎಷ್ಟಾಗೈತೆ ಸರ್ ಕಿಲೋಮೀಟ್ರ್?
ಸರ್, ರನ್ನಿಂಗ್ ಈಗ ತೊಂಬತ್ಮೂರು ಸಾವಿರ ಆಗಿದೆ ಅದು.
ಓಕೆ
ಶೋರೂಮ್ ಮೇಂಟೆನೆನ್ಸ್ ಸರ್ ಅದು.
ಶೋರೂಮ್ ಕಡೆ ಐತ್ರಿ ಎಲ್ಲ?
ಹ್ಞೂ, ಶೋರೂಮ್ ಶೋರೂಮ್ ಮೇಂಟೆನೆನ್ಸ್ ಇದೆ.
ಓಕೆ.
ತೊಂಬತ್ಮೂರು ಸಾವಿರ ರನ್ನಿಂಗ್ ಆಗಿದೆ ಈಗ.
ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ, front to back?
Tyre condition ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಇದಾವೆ.
ಓಕೆ ಸರ್, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ, ಲೈನ್ ಎಲ್ಲ ಯಾವ ಥರ ಐತೆ?
ಎಲ್ಲ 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 ನಾನ್ ಆಕ್ಸಿಡೆಂಟ್ ಗಾಡಿ.
ಓಕೆ.
ಯಾವ್ದಾದ್ರು no replacement, no accident.
Okay, ಗಾಡಿ ಆಕ್ಸಿಡೆಂಟ್
ಗಾಡಿ ವೆಲ್ ಮೇಂಟೆನೆನ್ಸ್ ಗಾಡಿ ಸರ್.
ಓಕೆ.
ರೀಪೇಂಟು ಅದೇ ಬಂಪರ್ಗಳಾಗಿದ್ದಾವೆ.
ಓಕೆ.
ಬಾಡಿಲಿ ಯಾವುದೂ ಆಗಿಲ್ಲ.
ಗಾಡಿ ಪೂರ್ತಿ ಬಾಡಿ ಏನು ರೀಪೇಂಟ್ ಮಾಡಿಲ್ಲ?
ಬಾಡಿ ರೀಪೇಂಟು ಆಗಿಲ್ಲ, ರೀಪ್ಲೇಸ್ಮೆಂಟು ಆಗಿಲ್ಲ ಯಾವುದು.
ಓಕೆ, ಗಾಡಿ ಮೇಲೆ ಕೇಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪು ಈ ಥರ ಏನಿಲ್ಲ?
ಯಾವುದು ಯಾವುದು ಇಲ್ಲ ಸರ್, ಯಾವುದೂ ಇಲ್ಲ.
ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಇದೆ.
ಓಕೆ, ಮೈಲೇಜಲ್ಲಿ ಏನು ಬರ್ತದೆ ಸರ್ ನಿಮ್ಮ ವೆಹಿಕಲ್?
ಸರ್, ಟ್ವೆಂಟಿ ಪ್ಲಸ್ ಬರುತ್ತೆ ಸರ್ ಅದು. ಏಯ್ಟಿ ಫೈವ್ ಇದು, R X L optional eighty five ಇದು.
ಓಕೆ.
ಹಾಂ, ಏಯ್ಟಿ ಫೈವ್.
ಇಪ್ಪತ್ತರ ತನಕ ಬರ್ತೈತೆ ರೀ?
ಟ್ವೆಂಟಿ ಮೇಲೆ ಬರುತ್ತೆ ಇದು.
ಓಕೆ, ಡೀಸೆಲ್ ವೇರಿಯಂಟಾ?
ಹಾಂ, ಹೌದು.
ಓಕೆ ಸರ್, ಇಲ್ಲ ವೇರಿಯಂಟ್ ಪ್ಯೂರ್ ಡೀಸೆಲ್ ವೇರಿಯಂಟಾ?
ಹ್ಞೂ, ಡೀಸೆಲ್ ಡೀಸೆಲ್ ವೇರಿಯಂಟ್ ಇದು.
ಓಕೆ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಏನೇ ಬರ್ತದೆ ಸರ್? ಇವಾಗ ಏರ್ ಬ್ಯಾಗ್ ಬರುತ್ತೆ ಅಂದ್ರಿ ಇವಾಗ.
ಏರ್ ಬ್ಯಾಗು ಮತ್ತು ಈ touch screen system, Reverse camera ಎಲ್ಲ ಬರುತ್ತೆ.
ಹಾಂ. okay. Okay, power window, power steering ಇವೆಲ್ಲ ಇದ್ದಿದೆ?
A C, power steering, power window ಅದು ಮಾಮೂಲಿ.
ಹ್ಞೂ, ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಲ್ಲಿ ತನಕ ರನ್ನಿಂಗ್ ಇಟ್ಟರೆ F C, insurance?
F C ಇನ್ನೂ ಇಪ್ಪತ್ತೆಂಟರವರೆಗೂ ಇದೆ.
ಓಕೆ.
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ.
ಹ್ಞೂ.
ಬೇಕಂದರೆ ಕಟ್ಟಿ ಕೊಡ್ತೀವಿ, ಇಲ್ಲಾಂದರೆ ಅವರೇ ಕಟ್ಕೊಂಡ್ರೆ ರೇಟು ಕಡಿಮೆ ಮಾಡ್ತೀವಿ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾವೀಗ ಸ್ವಲ್ಪ ಅರ್ಜೆಂಟಲ್ಲಿದ್ದೀವಿ. ಜಾಸ್ತಿನೇ ಹೇಳ್ತಾ ಇಲ್ಲ, ಐದು ಲಕ್ಷ ಹೇಳ್ತಾ ಇದ್ದೀನಿ.
ಓಕೆ.
ಒಂದು ಸ್ವಲ್ಪ ಜಾಸ್ತಿ ನೆಗೋಷಿಯಬಲ್ ಆಗಲ್ಲ, ಸ್ವಲ್ಪ ಕಡಿಮೆ ಒಂದು ಸ್ವಲ್ಪ ಆಗುತ್ತೆ.
ಹ್ಞೂ ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿಮೂರು ಮಾಡಲು, ತಾವು ಸಿಂಗಲ್ ಓನರ್, ಓಕೆನಾ?
ಹ್ಞೂ ಹೌದು ಹೌದು.
ಹ್ಞೂ ಓಕೆ ಸರ್, ಎಲ್ಲ ಶೋರೂಮ್ ಮೇಂಟೆನೆನ್ಸೇ ಮಾಡಿಸಿರಿ ಅಂತ ಹೇಳ್ತಿದ್ದಾರೆ ಗಾಡಿಗೆ. ತಮ್ಮ ಕಡೆಯಿಂದ ತಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟೆಡ್ ಏನು ಮಾಡಿಸಿಲ್ಲ, ಯಾಕಂದರೆ ಎಕ್ಸ್ಟ್ರಾ ಫಿಟೆಡ್ ಮಾಡಿದಂಥ ಅವಶ್ಯಕತೆನೇ ಇಲ್ಲ ಈ ಗಾಡಿಗೆಲ್ಲ ಫೀಚರ್ಸ್ ಇದೆ ಇದಕ್ಕೆ.
ಹೌದು ಹೌದು ಸರ್. ಎಕ್ಸ್ಟ್ರಾ ಫಿಟೆಡ್ ಏನು ಬರಲ್ಲ ಸರ್, ಎಲ್ಲ ಶೋರೂಮ್ದೇ ಬರುತ್ತೆ.
ಹ್ಞೂ ಓಕೆ ಸರ್, ಐದು ಲಕ್ಷದಲ್ಲಿ ಏನು ಮಾಡಿಕೊಡ್ತೀರಾ ಸರ್ ಹೆಚ್ಚು ಕಡಿಮೆ?
ಒಂದು ಹತ್ತು ಸಾವಿರ ಡೌನ್ ಮಾಡೋಣ ಸರ್, ಜಾಸ್ತಿ ಇಲ್ಲ.
ಓಕೆ, ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ತನಕ ಕೊಡ್ತೀರಾ?
ಹಾಂ, ತೊಂಬತ್ತು ಸಾವಿರ ತನಕ.
ಓಕೆ ಸರ್, ಇದು ಫೈನಲ್ ರೇಟ್ ಆಗಿರುತ್ತೆ ಏನು ಸರ್? ನಾಲ್ಕು ತೊಂಬತ್ತರಲ್ಲಿ ನಮ್ಮ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ಏನು ಅಲ್ಪ ಸ್ವಲ್ಪ ಸರ್ ಸರ್ ಕೊಡ್ತೀರಾ?
ನೋಡೋಣ, ಕಳಿಸಿ ಸರ್, ಕಳಿಸಿ ಸರ್, ಸ್ವಲ್ಪ ಜಾಸ್ತಿ ಇಲ್ಲ.
ಹ್ಞೂ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡ್ತೀರಿ.
ಸ್ವಲ್ಪ ನೆಗೋಸಿಯೇಷನ್ ಮಾಡೋಣ. ಆಯಿತು.
ಓಕೆ, ಇದು ಗಾಡಿ ಒಂದು ಲೊಕೇಶನ್ ರೀ?
ಹಾಸನ್ನು.
ಹಾಸನ್ನು ಟೌನ್ ಸರ್, ಅಕ್ಕಪಕ್ಕ ಐತ್ರಿ?
Hassan town town.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆಯಾ?
ಟೌನ್ ಟೌನ್ ಇದೆ, ಟೌನ್ ಇದೆ.
ಇಲ್ಲ ಸರ್, ಅದು ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಹಾಂ, ಇದೆ ಇದೆ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಆಯ್ತು ಆಯಿತು, ಓಕೆ.